ನಮಸ್ತೆ ವೀಕ್ಷಕರೇ, ಚಾರ್ವಾಕ ಮತ್ತು ಸುದ್ದಿ ಸಹ್ಯಾದ್ರಿ ಸುದ್ದಿವಾಹಿನಿ ಇವತ್ತು ಸಾಗರದ ಜೋಗರಸ್ಸಲ್ಲಿರುವಂತ ಹೊಸದಾಗಿ ನಾಳೆ ಏನು ಆರಂಭಗೊಳ್ಳಲಿರುವ ರಾಯಲ್ ಎನ್ಫೀಲ್ಡ್ ರಾಯಲ್ ಎನ್ಫೀಲ್ಡ್ ಶೋರೂಮಿನ ಹತ್ರ ಬಂದಿದೆ. ಕಾರಣ ಬಹಳ ಮುಖ್ಯವಾಗಿ, ಸಾಮಾನ್ಯವಾಗಿ ಎಲ್ಲರೂ ಕೂಡ ಶೋರೂಮ್ ಅನ್ನು ಓಪನ್ ಮಾಡ್ತಾರೆ, ವ್ಯವಹಾರ ಮಾಡ್ತಾರೆ, ಎಲ್ಲವೂ ಕೂಡ ಅದು ಇದ್ದಿದ್ದೆ ಸಹಜವಾಗಿ. ಅದರಲ್ಲಿ ಬರ್ಲಿಕ್ಕೆ ವಿಶೇಷವಾದಂತ ಕಾರಣ ಇದೆ. ಕಾರಣ ಏನಪ್ಪಾ ಅಂತಂದ್ರೆ, ಕಳೆದ ಹತ್ತು ವರ್ಷಗಳ ಹಿಂದೆ ಸಾಗರದ ಸಣ್ಣ ಊರಿನಲ್ಲಿ ಮಹೇಶ್ ಮತ್ತು ಆ, ಜಲೀಲ್ ಎಂಬ ಇಬ್ಬ ಇಬ್ಬ ಯುವಕರು ಆ, ಒಂದು ಉದ್ಯಮವನ್ನು ಆರಂಭ ಮಾಡ್ತಾರೆ. ಅದು ರಾಯಲ್ ಬಿಲ್ಡರ್ಸ್ ಅಂತ ಹೇಳಿ. ರಾಯಲ್ ಬಿಲ್ಡರ್ಸ್ ಅಂತ ಹೇಳೋ ಸ- ಉದ್ಯಮವನ್ನು ಆರಂಭ ಮಾಡಿ ಅವರು ರಿಯಲ್ ಎಸ್ಟೇಟ್ ಅಂತ ಏನ್ ಹೇಳ್ತಾರೆ, ಆ ರೀತಿಯ ಲೇಔಟ್ ಅನ್ನು ಮಾಡಿ ಅತ್ಯಂತ ಕೈಗೆಟುಕುವ ದರದಲ್ಲಿ ಸಾಗರ ಸುತ್ತಮುತ್ತಲಿನ ಜನರಿಗೆ ಮತ್ತು ಬೇರೆ ಜನರಿಗೆ ನಿ- ನಿವೇಶನವನ್ನ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಅದು ಕೇವಲ ಅವರಿಬ್ಬರಿಗೆ ಅದು ಸೀಮಿತವಾಗಿರಲ್ಲ. ಅವರು ಆ, ಸಾಕಷ್ಟು ಆ, ಜನರಿಗೆ ಸಹಾಯ ಮಾಡ್ತಾರೆ. ನೂರಾರು, ಕನಿಷ್ಠ ಅಂದ್ರೆ ಇದು ಈವರೆಗೆ ಸುಮಾರು ಒಂದು ನೂರು ಜನ ಆ, ಯುವಕ ಯುವತಿಯರಿಗೆ ಉದ್ಯೋಗವನ್ನ ಕೊಟ್ಟಿದ್ದಾರೆ. ಇದು ಬಹಳ ಮುಖ್ಯ. ಭಾರತದಂತ ಊರಿನಲ್ಲಿ, ಆ, ಭಾರತದ ದೇಶದಲ್ಲಿ ಆ, ಕೋಟಿಗಟ್ಟಲೆ ಜ ವಿದ್ಯಾರ್ಥಿ ಆ, ಉದ್ಯೋಗ ನಿರುದ್ಯೋಗಿಗಳು ಇರುವಂತಹ ಸಂದರ್ಭದಲ್ಲಿ ಇವತ್ತು ಸಾಗರಂತ ಸಣ್ಣ ಗ್ರಾಮೀಣ ಪ್ರದೇಶದಲ್ಲಿ ಆ, ಒಂದು ಉದ್ಯೋಗವನ್ನ ಕೊಡೋದು ಬಹಳ ಮುಖ್ಯ. ಇವರು ದುಡಿದ ದುಡ್ಡು ದುಡಿದ ಹಣವನ್ನ ಕೇವಲ ಅವರ ಲಾಭಕ್ಕಾಗಿ ಅಷ್ಟೇ ಅವರು ಆ, ಸೀಮಿತಗೊಳಿಸಿಕೊಡಿಸಲಿಲ್ಲ. ಸಾಕಷ್ಟು ಕ್ರೀಡಾ ಸ- ಚಟುವಟಿಕೆಗಳಿಗೆ, ಸಾಂಸ್ಕೃತಿಕ ಚಟುವಟಿಕೆಗಳಿಗೆ, ಸಮಾಜ ಸೇವೆಗೆ ಇವರು ತಮ್ಮ ಈ ಒಂದು ಕೋ- ದುಡಿದ ಹಣದಲ್ಲಿ ಒಂದಿಷ್ಟು ಹಣವನ್ನ ಅವರು ಆ, ನೀಡಿದ್ದಾರೆ. ಹಾಗಾಗಿ ಸಾಗರದಲ್ಲಿ ಇವತ್ತು ರಾಯಲ್ ಬಿಲ್ಡರ್ಸ್ ಅಂದ್ರೆ ಒಂದು ಜನಪ್ರಿಯವಾದಂತ ಉದ್ಯಮ ಸಂಸ್ಥೆ, ಯುವಕರು ನಡೆಸುವ ಸಂಸ್ಥೆ. ಆ, ಇವತ್ತು ಆ, ಜೋಗ ರಸ್ತೆಯ ಇಲ್ಲಿ ಲೋಹಿಯಾ ನಗರ, ಡಾಕ್ಟರ್ ರಾಮಮನೋಹರ್ ಲೋಹಿಯಾ ಅವರ ಆ, ನಗರ ಇದೆಯಲ್ಲ, ಅಲ್ಲಿ ರಾಯಲ್ ಎನ್ಫೀಲ್ಡ್ ಎನ್ನುವ ಶೋರೂಮ್ ಅನ್ನ ಅವರು ನಾಳೆ, ಸರಿಯಾಗಿ ನಾಳೆ ಆ, ಆರಂಭ ಮಾಡ್ತಿದ್ದಾರೆ. ಆ, ಇದು ಲೋಹಿಯಾ ನಗರ, ವಾರ್ಡ್ ನಂಬರ್ ಒಂಬತ್ತು, B H road, M H sixty nine. ಇದು ಇದು ನಾಳೆ ಆರಂಭ ಆಗ್ತಾ ಇದೆ. ನೀವೆಲ್ಲ ನೋಡ್ತಿದ್ದೀರಿ, ಇಲ್ಲಿ ಇಲ್ಲಿ ಸಾಲಾಗಿ ಎನ್ಫೀಲ್ಡ್ ಬೈಕ್ಗಳು ಇವತ್ತು ನಿಮ್ಗೆ ಇಲ್ಲಿ ಕಾಣ್ತಾ ಇದೆ. ಆ, ನಾವೆಲ್ಲ ನೀವೆಲ್ಲ ಗಮನಿಸಿದ ಹಾಗೆ ಈ ಹಿಂದೆ ನಾವು ಸಣ್ಣಕ್ಕಿರ್ಬೇಕಾದ್ರೆ ಬುಲೆಟ್ ಅಂತ ನಾವು ಕರಿತಿದ್ವಿ. ಬುಲೆಟ್ ಅನ್ನೋದು ನಾವು ಹೆಚ್ಚಾಗಿ ಸ- ಇಡೀ ಊರಿನಲ್ಲಿ ಆ, ಎಲ್ಲೋ ಇಲ್ಲೋ ಒಬ್ಬರ ಮನೆಯಲ್ಲಿ ಆ, ಇದ್ದಿದ್ದು. ಅದು ಅದು ಹೆಚ್ಚಾಗಿ ಬಳಕೆ ಮಾಡ್ತಾ ಇದ್ದಿದ್ದು ನಾವು ನೋಡಿದಂಗೆ ಪೊಲೀಸ್ ಪೊಲೀಸ್ ಠಾಣೆಯಲ್ಲಿ ಸಬ್ ಇನ್ಸ್ಪೆಕ್ಟರ್ಗಳು. ಆ, ಮತ್ತು ಆ ಬುಲೆಟ್ ನಲ್ಲಿ ಬಂದ್ರು ಅಂತಂದ್ರೆ ಅದರ ಗತ್ತೆ ಒಂದು ರೀತಿ ಬೇರೆ ತರ ಬೇರೆ ರೀತಿಯಲ್ಲಿ ಆ, ಇರ್ತಿತ್ತು. ಆ, ಹಾಗಾಗಿ ಆ ಬುಲೆಟ್ ಮತ್ತು ಪೊಲೀಸು ನಡುವಿನ ಒಂದು ಸ- ಸಂಬಂಧ ಸಿನಿಮಾಗಳನ್ನ ನಾವು ಹಲವು ತರದ ಸಿನಿಮಾಗಳನ್ನ ನೋಡ್ ನೋಡಿದೀವಿ. ಆ, ಆಮೇಲೆ ಬುಲೆಟ್ ಹೆಸರಿಗೆ ತಾಕೊಂಡಿದ್ದಂತೆ ಹಲವಾರು ತರದ ಹೆಸರುಗಳು ಕೂಡ ಬುಲೆಟ್ ಬಸ್ಯ ಅನ್ನೋ ಅನ್ನೋ ರೀತಿ ಎಲ್ಲ ಈ ತರ ಎಲ್ಲ ಮಾತಾಡಿದ್ದು ಕೂಡ ಆ, ಇದೆ. ಇಂಥ ಒಂದು ಇದನ್ನ ಇವತ್ತು ಸಾಗರದ ಸಾಗರದಲ್ಲಿ ನಾಳೆ ಆ, ಜನರಿಗೆ ಆ, ಸೇವೆ ಕೊಡ್ಲಿಕ್ಕೆ ಆರಂಭಗೊಳ್ತಾ ಇದೆ. ಈಗಾಗಲೇ ಆ, ಇದು ಕಟ್ಟಡ ನಿರ್ಮಾಣಗೊಂಡಿದೆ. ಕಟ್ಟಡಕ್ಕೆ ಒಂದು ಸುಂದರವಾದ ಕಟ್ಟಡ ವಿನ್ಯಾಸ ಮಾಡಿದ್ದಾರೆ. ನಾವೀಗ ಅದರ ಒಳಗಡೆ ಹೋಗ್ತೀವಿ, ಆ, ನೀವು ಗಮನಿಸಬಹುದು. ಇದು ಈಗ ಏನು ನಾಳೆ ಉದ್ಘಾಟನೆಗೊಳ್ಳುತ್ತಲ್ಲ, ಆ ಉದ್ಘಾಟನೆಗೊಳ್ಳುವ ಎನ್ಫೀಲ್ಡ್ ಶೋರೂಮಿನ ಒಂದು ಕಚೇರಿ ನೀವು ಇಲ್ಲಿ ಕಾಣ ಶೋರೂಮಿನ ಕಚೇರಿ ಇಲ್ಲಿ ಕಾಣ್ತಾ ಇದ್ದೀರಿ. ಆ, ಯಾವ್ಯಾವ ತರದ ಮಾಡೆಲ್ಗಳು ಇಲ್ಲಿ ನಿಮಗೆ ನೋಡ್ಬೋದು. ಇಲ್ಲಿ ರೇಸ್ ಬೈಕ್ಗಳು, ಮತ್ತೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಬೇಕಾದಂತಹ ಬಹಳ ವೈಜ್ಞಾನಿಕವಾಗಿ ವಿನ್ಯಾಸಗೊಳಿಸಿದಂತಹ ಹೆಲ್ಮೆಟ್ಗಳು, ಆಮೇಲೆ ಜರ್ಕಿನ್ಸ್ಗಳು ಇವೆಲ್ಲವೂ ಕೂಡ ಆ, ಇದೆ. ಸಾಗರದಂತ ಸಾಮಾನ್ಯ ಒಂದು ಸಣ್ಣ ಊರಿನಲ್ಲಿ ಇಂತಹ ಒಂದು ಉದ್ಯೋಗವನ್ನ ಉದ್ಯಮವನ್ನ ಆರಂಭಿಸೋದಿದೆಯಲ್ಲ, ಅದು ಬಹಳ ಆ, ಮೆಚ್ಚುಗೆಯನ್ನ ಪಡುವಂತದ್ದು. ಅದರಲ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ಯುವಕರಿಗೆ ಈ ತರದ ಬೈಕ್ಗಳು ಆ ಬಳಸೋದು ಒಂದು ರೀತಿಯ ಪ್ಯಾಷನ್ ಕೂಡ ಆಗಿದೆ. ಆ ಈ ಈ ತರ ಒಂದು ಉದ್ಯಮವನ್ನ ಆರಂಭಿಸೋದು ಆರಂಭಿಸೋದೇನೋ ಸುಲಭ, ಕೋಟಿಗಟ್ಟಲೆ ಹಣವನ್ನ ಹಾಕಿ ಆರಂಭಿಸುವುದು. ಆದ್ರೆ ಅದನ್ನು ಮುಂದುವರಿಸೋದು, ಅದರ ಲಾಭದಾಯಕವಾಗಿ ಮುಂದುವರಿಸಿ ಮತ್ತಷ್ಟು ಜನರಿಗೆ ಕೆಲಸ ಕೊಡೋದಿದೆಯಲ್ಲ, ಅದು ಆ, ಬಹಳ ಸವಾಲಿನ ಕೆಲಸ. ಇಂಥ ಒಂದು ಸವಾಲಿನ ಕೆಲಸಕ್ಕೆ ಈ ರಾಯಲ್ ಬಿಲ್ಡರ್ಸಿನ ಸಂಸ್ಥಾಪಕರಾದಂತಹ ಮಹೇಶ್ ಮತ್ತು ಜಲೀಲ್ ಅವರು ಮುಂದಾಗಿದ್ದಾರೆ. ಈಗಾಗಲೇ ರಾಯಲ್ ಬಿಲ್ಡರ್ಸ್ ಅವರಿಂದ ಆ, ಹಲವಾರು ಆ, ಕನಿಷ್ಠ ಅಂದ್ರೆ ನೂರು ಜನರಿಗೆ ಕೆಲಸ ಕೊಟ್ಟಿದ್ದಾರೆ. ನೀವು ನೋಡಬಹುದು, ಸಾಗರ ಸುತ್ತಮುತ್ತ ಓಡಾಡಿದ್ರೆ ಆ, ಹೊರವಲಯದಲ್ಲಿ ಹೊರವಲಯ ವಲಯದಲ್ಲಿ ಎಲ್ಲ ಕೂಡ ರಾಯಲ್ ಬಿಲ್ಡರ್ಸ್ ಅವರು ವಿನ್ಯಾಸಗೊಳಿಸಿರ್ತಕ್ಕಂಥ ಲೇಔಟ್ಗಳನ್ನ ನಾವು ಗ- ಗಮನಿಸ್ತೀವಿ. ಇಲ್ಲಿ ಈ ಒಂದು ಇದರೆಲ್ಲ ನಿರ್ವಹಣೆ ಮಾಡ್ತಿರುವಂತ ಆ, ಇಲ್ಲಿನ ಆ, ಅವರು. ಸರ್ ನಮಸ್ತೆ.
ನಮಸ್ತೆ.
ಸರ್, ಏನ್ ಹೇಳ್ತೀರಾ? ಈ ಒಂದು ನಾಳೆ ಲೋಕಾರ್ಪಣೆಗೊಳ್ತಾ ಇದೆ, ಇದ್ರ ಬಗ್ಗೆ ನಿಮ್ಗೆ ಏನ್ ನಿಮ್ಗೆ ಏನ್ ಅನ್ಸುತ್ತೆ sir?
R B D developers R B D developers ಕಳೆದ ಹತ್ತು ವರ್ಷದಿಂದ ಈ ಸಾಗರದಲ್ಲಿ ಹಲವಾರು ಲೇಔಟ್ಗಳನ್ನ ಮಾಡಿಕೊಂಡು ಕೆಲವೊಂದು ಸಂಸ್ಥೆಗಳನ್ನ ಹುಟ್ಟಾಕೊಂಡು ಈ ಆಟೋಮೊಬೈಲ್ ಇಂಡಸ್ಟ್ರಿಗೆ ನಮ್ಮ ಮೊದಲ ಪಾದಾರ್ಪಣೆ.
ಹ್ಮ್ ಹ್ಮ್
ರಾಯಲ್ ಎನ್ಫೀಲ್ಡ್ ಅನ್ನೋದಿತ್ತು, ರಾಯಲ್ ಅನ್ನೋದು ಮತ್ತೆ ಇದೆ ಅಂದ್ಕೊಂಡು ನಾವು ಅದನ್ನು ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಅದನ್ನೀಗ ಸಾಕಾರಗೊಳಿಸಿದ್ವಿ. ಇದೇ ಬರುವ ಹತ್ತನೇ ತಾರೀಕು ಶುಕ್ರವಾರದಂದು ಜೋಗ್ ರೋಡಲ್ಲಿರುವ ಪ್ರಗತಿ ಸ್ಕೂಲ್ ಎದುರಿಗೆ ರಾಯಲ್ ಎನ್ಫೀಲ್ಡ್ ಶೋರೂಮ್ ಉದ್ಘಾಟನೆ ಆಗ್ತಾ ಇದೆ. ಸೊ ನಾವು ಹೇಳೇ ಯಾರಿಗೂ ಹೇಳೋಕ್ಕಾಗ್ತಿಲ್ಲ ಅಂತ ಕೇಳಲಿಕ್ಕಾಗ್ತಿಲ್ಲ ಅಂಥವ್ರಿಗೆಲ್ಲ ಈ ನಮ್ಮ ಮಾಧ್ಯಮದ ಮೂಲಕ ಅವ್ರಿಗೆ ನಮ್ಮ ಒಂದು ಆಹ್ವಾನ, ಇನ್ವಿಟೇಷನ್ ನೀವು ತಲುಪಿಸ್ಬೇಕು ಅಂತ ನಮ್ಮದೊಂದು.
ಮಾಧ್ಯಮ ಮಾಧ್ಯಮದ ಮೂಲಕ ಹಾ. ಈಗ ನೀವೀಗ ಈ ಒಂದು ಶೋರೂಮ್ ನಲ್ಲಿ ಯಾವ ತರದ ವಿನ್ಯಾಸದ ರಾಯಲ್ ಎನ್ಫೀಲ್ಡ್ ಬೈಕ್ ಅನ್ನ ಇಟ್ಟಿದ್ದೀರಿ ಸರ್?
ರಾಯಲ್ ಎನ್ಫೀಲ್ಡ್ ಅನ್ನೋದು ಸರ್ ಸಾವಿರದ ಒಂಬೈನೂರ ಒಂದರಿಂದ ಶುರುವಾಗಿದ್ದು, ನೂರ ಇಪ್ಪತ್ತೈದು ವರ್ಷ ಇದಕ್ಕೆ ಇತಿಹಾಸ ಇದೆ.
ಹಾ ಇತಿಹಾಸ ಇದೆ. ಹಾ
ಸೊ ಆ ಶೋರೂಮ್ನ ನಾವು ಪಡಿಬೇಕು ಅಂದ್ರೆ ತುಂಬಾ ಕಷ್ಟ ಇದೆ, ಹೋಗಿ ಓಪನ್ ಮಾಡಿ ಫ್ರಾಂಚೈಸಿ ಮಾಡಬೇಕು ಅಂತ ಆಗಲ್ಲ.
ಫ್ರಾಂಚೈಸಿ, ಹಾ ಹಾ
ಬಟ್ ಅಂಥದನ್ನ ಮಹೇಶ್ ಮತ್ತು ಜಲೀಲ್ ಅವರ ಒಂದು ಒಂದು ಇದರಿಂದ ನಮಗೆ ಅದು ಸಿಕ್ಕಿದೆ.
ಹ್ಮ್ ಹಾ.
ಇಲ್ಲಿ ನಮ್ಮ ರಾಯಲ್ ಎನ್ಫೀಲ್ಡ್ ಅಲ್ಲಿ ಹದಿನಾಲ್ಕು ತರದ ಬೈಕ್ ಇದೆ ಸರ್.
ಹದಿನಾಲ್ಕು ಥರದ ಬೈಕ್.
ಹದಿನೈದು ಹದಿನಾಲ್ಕು ತರದ ವೆರೈಟೀಸ್ ಇದೆ.
ಹಾ ಹಾ
ಸೊ ಎಲ್ಲದೂ ತ್ರೀ ಫಿಫ್ಟಿ. ಶುರು ಆಗಿದ್ದು ನಮ್ಮ ರಾಯಲ್ ಎನ್ಫೀಲ್ಡ್ ಫಸ್ಟ್ ಶುರು ಆಗಿದ್ದು ಹಾ ಬುಲೆಟ್ ಅನ್ನು ಮಾಡಲಿಲ್ಲ, ಮಾಡಲು ಫಸ್ಟ್ ಶುರು ಆಗಿತ್ತು
ಹಾ ಈ ತರ ಮಾಡಲಿ ಅಲ್ವಾ? ಹಾ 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 ಈ ಮಾಡ್ಲಲ್ವಾ? ಹಾ
ಸಾವಿರದ ಒಂಬೈನೂರ ಮೂವತ್ತೆರಡಕ್ಕೆ ಈ ಮಾಡಲ್ ಶುರು ಆಗಿತ್ತು ಬುಲೆಟ್ ಅಂತ.
ಹಾ ಹಾ
ಬುಲೆಟ್ ಅನ್ನ ಹೆಸರು ಬಂದಿದ್ದು ಗನ್, ಅವರು ಗನ್ ಮ್ಯಾನುಫ್ಯಾಕ್ಚರ್ಸ್ ಇದ್ದಿದ್ದರಿಂದ ಬುಲೆಟ್ಸ್ ಬುಲೆಟ್ ಅನ್ನ ಮಾಡ್ಬೋದು.
ಹಾ ಹಾ
ಸೊ ಈ ಮಾಡಲ್ ಇದುವರೆಗೂ ಎರಡ್ ಸಾವಿರದ ಇಪ್ಪತ್ತೈದು ಆದ್ರೂ ಈ ಬುಲೆಟ್ ಅನ್ನು ಮಾಡಲ್ ಹಿಂಗಿರುತ್ತೆ, ಈ ಲೋಗೋ ಹಿಂಗಿರುತ್ತೆ. ಇದು ಬಂದು ಹ್ಯಾಂಡ್ ಪೇಂಟೆಡ್, ಕಂಪ್ಲೀಟ್ಲಿ ಹ್ಯಾಂಡ್ ಪೇಂಟೆಡ್ ಇರುತ್ತೆ.
ಹಾ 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 ಇದು ಬೇಸಿಕಲಿ ಭಾರತ ದೇಶದ ಅಥವಾ ಹೊರ ದೇಶದ ಸರ್? ಇದು ಹೊರದ ಹೊರ ದೇಶದ.
ಹೊರದೇಶದ ಇದು, ಹೊರದೇಶದ ಅಲ್ಲಿಂದ ನಾವು ಈಗ ಎಚ್ ಆರ್ ಮೋಟಾರ್ಸ್ ಅವರು ಅದನ್ನ ತಗೊಂಡು ಈಗ ಇದನ್ನ ಬ್ರಾಂಚಸ್ ಇದು ಮಾಡ್ತೀವಿ.
ಹಾ ತಗೊಂಡು ಹಾ ಸೊ ಇದು ಆರಂಭವಾದ ಸಮಯದಲ್ಲಿದ್ದಂತ ವಿನ್ಯಾಸದ ಬೈಕ್ ಇದು. ಇದು ಇದು ಸರ್
ಇದು ಬಂದು ಕ್ಲಾಸಿಕ್ ತ್ರೀ ಫಿಫ್ಟಿ ಅಂತ ಇದೆ, ಟಾಪ್ ಎಂಡ್ ಮಾಡಲ್.
ಕ್ಲಾಸಿಕ್ ತ್ರೀ ಫಿಫ್ಟಿ. ಹಾ
ಇದು ಮ್ಯಾಗ್ ವೀಲ್ ಬರುತ್ತೆ, ಅದೆಲ್ಲ ಕಡ್ಡಿಯಲ್ಲಿ ಬರುತ್ತೆ, ಇದೆಲ್ಲ ಸ್ಪೋಕ್ಸ್ ಅಲ್ಲಿ ಬರುತ್ತೆ, ಇದು ಮ್ಯಾಗ್ ವೀಲ್ ಬರುತ್ತೆ.
ಹಾ ಇದಕ್ಕೆ ಎಷ್ಟು ಹಣ ಇದೆ ಸರ್ ಇದಕ್ಕೆ?
ಇದು ಎರಡು ಲಕ್ಷದ ಎಂಬತ್ತು ಸಾವಿರ ತನಕ ಬರುತ್ತೆ ವಿತ್ ಫಿಟ್ಟಿಂಗ್ ಎಲ್ಲ ಸೇರಿ
ಇದು ಫಿಟ್ಟಿಂಗ್ ಸೇರಿ. ಹಾ ಹಾ ಆಫರ್ ಗಿಫರ್ ಅಂದ್ರೆ ಇದೆಯಾ ಇದಕ್ಕೆ ಸರ್?
ಇದೆ ಸರ್, ಎಲ್ಲದು ಮಾಡ್ಕೊಡ್ತೀನಿ.
ಇದು
ಅದರಲ್ಲಿ ಅದು ಕ್ಲಾಸಿಕ್ ತ್ರೀ ಫಿಫ್ಟಿನೇ, ಬಟ್ ಇದು ಏನಂದ್ರೆ ಏನ್ ಕೋಟೆಡ್ ಬ್ಲ್ಯಾಕ್ ಕೋಟೆಡ್ ನೋಡ್ತೀರಾ, ಇದು chrome model, complete chrome model, steel model.
ಹ್ಮ್ ಹಾ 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 ಹಾ
ಇದು ಎಲ್ಲ ಟಾಪ್ ಮಾಡಲ್, ಬಟ್ ಇದಕ್ಕೆ ಸ್ಪೋಕ್ಸ್ ಇರುತ್ತೆ, ಮ್ಯಾಗ್ ವೀಲ್ ಇರಲ್ಲ, ಡಬಲ್ ಡಬಲ್ ಡಿಸ್ಕ್.
ಬಾಕ್ಸ್ ಮ್ಯಾಗ್ವಿಲ್ ಇರಲ್ಲ. ಹಾ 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 ಹಾ
ಥಂಡರ್ ಬರ್ಡ್ ಅಂತ ಒಂದು ಬೈಕ್ ಇದೆ ಸರ್, ಅದನ್ನ ಮಾಡಿಫೈ ಮಾಡಿ ಮಿಟಿಯೋರ್ ಮಿಟಿಯೋರ್ ತ್ರೀ ಫಿಫ್ಟಿ ಅಂತ ಇದನ್ನ ವಿನ್ಯಾಸ ಅಪ್ಡೇಟ್ ಮಾಡಿ ವರ್ಷನ್ ಮಾಡಿ ಈಗಿನ ಕಾಲಕ್ಕೆ ತಕ್ಕಂಗೆ ಏನು ಚೇಂಜಸ್ ಆಗಬೇಕು, ಈಗಿನ ಜನರೇಷನ್ಗೆ ಏನು ಚೇಂಜಸ್ ಬೇಕು ಅದನ್ನ ಇವರು ಮಾಡಿಸ್ತಾ ಹೋದ್ರು.
ಹಾ ಹ್ಮ್ ಹಾ ಹಾ ಮಾಡಿದ್ದಾರೆ. ಹಾ ಏನು ಹೌದು ಹೌದು ಹಾ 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 ಮಾಡಿ ಹೋಗಿದ್ದಾರೆ.
ಇದು ಬಂದು ಗೋವನ್ ಕ್ಲಾಸಿಕ್. ಗೋವನ್ ಕ್ಲಾಸಿಕ್ ಏನಕ್ಕೆ ಹೇಳ್ತಾರೆ ಅಂತಂದ್ರೆ, ಗೋವಾದವ್ರು ಏನ್ ಮಾಡ್ತಿದ್ರು, ರಾಯಲ್ ಎನ್ಫೀಲ್ಡ್ ಬುಲೆಟ್ಗಳನ್ನ ತಗೊಳ್ಳೋದು, ಅದನ್ನ ಆಲ್ಟರ್ ಮಾಡೋದು.
ಹಾ ಹ್ಮ್ ಆಲ್ಟರ್ ಮಾಡೋದು. ಹಾ ಹಾ
ಸೊ ಕಂಪನಿಯವ್ರು ಏನ್ ಮಾಡೋದು, ನಾವೇ ಆಲ್ಟರ್ ಮಾಡ್ಕೊಟ್ರೆ ಹೆಂಗಿರುತ್ತೆ ಆ ಥರ ಯೋಚನೆ ಮಾಡಿ ಅದಕ್ಕೊಂದು ಡಿಸೈನ್, ಅದಕ್ಕೆ ಸ್ಪೋಕ್ಸ್, ಸೀಟ್ ಈ ತರ ಬೈಕರ್ಸ್ ಅವ್ರು ಹೆಂಗ್ ಮಾಡ್ತಿದ್ರು ಅದನ್ನ ವಿನ್ಯಾಸ ಮಾಡ್ಕೊಡ್ತಾರೆ.
ಹಾ ಆ ಥರ ಯೋಚನೆ ಮಾಡಿದ್ದಾರೆ, ಯೋಚನೆ ಮಾಡಿ. ಹಾ ಹಾ ಒಬ್ಬರೇ ಹಾ ಆ ಥರ ಮಾಡಿದ್ದಾರೆ ಮಾಡಿದ್ದಾರೆ. ಸೊ ಇದು ಇದು ಸೀಟ್ ಒಂದೇ ಇದು ಅಲ್ವಾ?
ಒಂದೇ ಅಂದ್ರೆ ಡ್ಯೂಲ್ ಹಾಕ್ಬೋದು, ಬಟ್ ಅವರೊಂದು
ಹಾಕೋದು. ಹ್ಮ್ ಆ ಥರದ ವಿನ್ಯಾಸ ಮಾಡಿದ್ದಾರೆ. ಹಾ ಇದು ಸರ್?
ಇದು ಒಂದು ಸ್ಕ್ರಾಮ್ ಅಂತ ಹೇಳ್ಬಿಟ್ಟು ಆಫ್ ರೋಡ್ ಆನ್ ರೋಡ್ ಎರಡಕ್ಕೂ, ಈ ಗುಡ್ಡಗಾಡಲ್ಲಿ ಓಡಾಡಕ್ಕೂ, ಕಲ್ಲು ಈ ಮಣ್ಣಲ್ಲಿ ಓಡಾಡಕ್ಕೂ, ಸಿಟಿಯಲ್ಲಿ ಓಡಾಡಕ್ಕೂ ಎರಡೂ ತರ ಮಾಡೋಕ್ಕೋಸ್ಕರ ಈ ಬೈಕ್.
ಹಾ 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 ಹ್ಞೂ ಹಾಂ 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 ಈ ಬೈಕ್. ಹಾಂ ಇದು ಸರ್?
ಇದು ಬಂದು ಹಂಟರ್. ಇದು ಹಂಟರ್ ಏನಕ್ಕೆ ಇಟ್ಟು ರಾಯಲ್ ಎನ್ಫೀಲ್ಡ್ ತರ ಹಿಂಗ್ ಕಾಣುತ್ತೆ ಅಂದ್ರೆ, ರಾಯಲ್ ಎನ್ಫೀಲ್ಡ್ ಬುಲೆಟ್ ಅಂದ್ರೆ ಮುಂಚಿನ ಜನರಿಗೆ ಗೊತ್ತಿರೋದು ವೆಯ್ಟ್ ಇರುತ್ತೆ, ತುಂಬಾ ವೆಯ್ಟ್ ಇರುತ್ತೆ, ಟರ್ನ್ ಮಾಡೋಕ್ಕಲ್ಲ.
ಹನ್ ಹಾಂ ರೇಟ್ ಇರುತ್ತಾ?
ಅದು ಅವ್ರೇನ್ ಮಾಡಿದ್ರು, ಕೆಲವೊಬ್ಬರಿಗೆ ಕುಳ್ಳಕ್ಕಿರೋರಿಗೆ ಸ್ವಲ್ಪ ಕಮ್ಮಿ ವೆಯ್ಟ್ ಇರೋರಿಗೆ ಒಂದು ಬೈಕ್ ಕೊಡಬೇಕು ಅನ್ನೋದಕ್ಕೆ ಟೋಟಲಿ ಕಂಪ್ಲೀಟ್ ವೆಯ್ಟ್ ಲೆಸ್ ಮಾಡಿ ಸ್ವಲ್ಪ ಶಾರ್ಟ್ ಮಾಡಿ ಸಿಟಿ ರೈಡಲ್ಲಿ ಓಡಾಡೋಕ್ಕೋಸ್ಕರ ಹಂಟರ್ನು ರೆಡಿ ಮಾಡಿ.
ಹಾಂ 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 ಓಪನ್ ಮಾಡಿ ಮಾಡಿದ್ದಾರೆ. ಸೊ ಈಗ ಬೈಕ್ ಖರೀದಿ ಮಾಡಿದ್ರೆ ಈಗ ಆರಂಭದ ದಿನಗಳಲ್ಲಿ ಮಾಡಿದ್ರೆ ನಿಮ್ಮಲ್ಲಿ ಆಫರ್ಗಳು ಏನೇನಿದೆ?
ಆಫರ್ ನಮ್ದು ಜಾಕೆಟ್ ಫ್ರೀ, ಅದನ್ನೆಲ್ಲ ನಾವು ಅದನ್ನ ಆಫರ್ ನೋಡ್ ಮಾಡ್ಕೊಡ್ತೀವಿ, ಇಲ್ಲ ಡಿಸ್ಕೌಂಟ್ ಮಾಡ್ಕೊಡ್ತೀವಿ.
ಹಾಂ ಹಾಂ
ಹೆಲ್ಮೆಟ್ಸ್ ಇರುತ್ತೆ, ಅವ್ರು ನೋಡ್ಬೋದು. ನಮ್ಮ ಬೈಕ್ ಜೊತೆ ಒಂದು ಹೆಲ್ಮೆಟ್ ನಾವು ಕಂಪ್ಲೀಟ್ಲಿ ಫ್ರೀ ಆಗಿ ಕೊಟ್ಟೆ ಕೊಡ್ತೀವಿ ಕಂಪನಿಯಿಂದ, ಅದು ಬೇರೆ.
ಹಾಂ ಕಂಪ್ನಿ ಅದು ಬೇರೆ. ಹಾಂ
ಅದು ಬಿಟ್ಟು ಕಸ್ಟಮರ್ಗೆ ಅದೇ ತರದ ಕಲರ್ದು, ಅದೇ ತರದ ಮ್ಯಾಚಿಂಗ್ ಕಲರ್ಗಳು ಅಂತ ಇದ್ರೆ ಅವ್ರು ಅದನ್ನ ಖರೀದಿ ಮಾಡ್ಬೋದು.
ಹಾಂ ಹಾಂ
ಕೆಲವೊಂದು ಡಿಸ್ಕೌಂಟ್ ನಾವು ಮಾಡ್ಕೊಡ್ತೀವಿ.
ಮಾಡ್ಕೊಡ್ತೀರಿ ಮಾಡ್ಕೊಡ್ತೀರಿ.
ನಮ್ಮ ಸೇಲ್ಸ್ ಟೀಮ್ ಬರುತ್ತೆ.
ಒಂದು ನಿಮಿಷ.
ಹಾ ಹೇಳಿ,
ಇವ್ರು ಬಂದು ನಮ್ಮ ಸೇಲ್ಸ್ ಟೀಮಲ್ಲಿ ವರ್ಕ್ ಮಾಡಿ ನಮ್ಮ ಇಲ್ಲಿದೇನು ಪಾರ್ಟ್ಗಳಿರುತ್ತೆ ಇದೆಲ್ಲ ತಗೊಂಡು ಮೈನ್ ಮೇನ್ ಸೇಲ್ಸ್ ಟೀಮ್.
ನಿಮ್ಮ ಹೆಸರು?
ನನ್ನ ಹೆಸರು ಅರ್ಚನಾ ಶೆಟ್ಟಿ ಅಂತ.
ಅರ್ಚನಾ ಶೆಟ್ಟಿ.
ನಾನು ಕಸ್ಟಮರ್ ಡಿಲೈಟ್ ಮ್ಯಾನೇಜರ್, ಡಿಪ್ಲೊಮಾ ಮಾಡಿದ್ದೀನಿ.
ಏನು ಓದಿದ್ದೀರಾ? ಡಿಪ್ಲೊಮಾ. ನಿಮ್ಮ ಹೆಸರು ಸರ್?
ನಿತಿನ್ ಅಂತ.
ನಿತಿನ್. ನೀವೇನು ಓದ್ಕೊಂಡಿದ್ದೀರಾ?
ನಾನು ಡಿಗ್ರಿ ನಾನು ಸೇಲ್ಸ್ ಕನ್ಸಲ್ಟೆಂಟ್ Sunil sir, sales executive
ಇಲ್ಲೇನು ಜವಾಬ್ದಾರಿ ನಿಮ್ದು? ನೀವು ಹೌದಾ, ಸೇಲ್ಸ್ ಎಕ್ಸಿಕ್ಯೂಟಿವ್. ಏನು ಓದಿದ್ದೀರಾ ನೀವು?
degree.
Degree complete ಮಾಡಿದ್ದೀರಾ? ಓಕೆ.
ಇಲ್ಲಿಂದ ಕಂಟಿನ್ಯೂ ಆದ್ರೆ ಇದು ನಮ್ಮ ಮುಂದಿನ ಬ್ಯಾಕ್ ಆಫೀಸ್ ಬರ್ತೀರಾ.
ಹಾ ಬರುತ್ತೆ. ಹಾ
ಬ್ಯಾಕ್ ಆಫೀಸಿಗೆ ಬಂದ್ರೆ ಇಲ್ಲಿ ನಮ್ಮ ಏನು ಅಲ್ಲಿ ಏನು ಗಾಡಿಗಳನ್ನ ಕೊಡ್ತೀವಿ ಅದನ್ನೆಲ್ಲ ಮೇಂಟೈನ್ ಅವ್ರನ್ನ ಬಿಲ್ಗಳಾಗತ್ತೆ.
ಹಾ ಹಾ ಹಾ
ಸೊ ಅದನ್ನ ಇಲ್ಲಿ ಮೇಂಟೈನ್ ಮಾಡಿ ರೆಕಾರ್ಡ್ ರೂಮ್ ಆಗಲಿ, ಕಾಲಿಂಗ್ಸ್ ಆಗಲಿ, ಅದೆಲ್ಲ ಇಲ್ಲಿಂದ ಬರ್ತದೆ.
ಹಾ ಇಲ್ಲಿಂದ ಬರುತ್ತೆ. ಹಾ ಹಾ
ಪ್ರತಿಯೊಂದು ಕಸ್ಟಮರ್ಗೆ ನಾವು ಯಾವುದೇ ಗಾಡಿ ಕೊಟ್ಟರು ಅವ್ರಿಗೆ ಗಾಡಿ ಕೊಟ್ಟ ಮೇಲೆ ಅವ್ರನ್ನ ಅಲ್ಲಿಗೆ ಬಿಟ್ಬಿಡೋದಲ್ಲ.
ಹ್ಮ್
ಸೊ ಅವ್ರಿಗೆ ಆ ಗಾಡಿ ಹೆಂಗಿತ್ತು, ಅದು ಸರ್ವಿಸ್ ಎಷ್ಟಿರುತ್ತೆ, ಯಾವ ಸರ್ವಿಸಿಗೆ ಬರಬೇಕು ಅಪ್ಡೇಟ್ ಮಾಡಿ ಅದನ್ನ ಇವ್ರು ಫಾಲೋ ಅಪ್ ಮಾಡಿ ಡೈಲಿ ಕಾಲ್ಸ್ ಮಾಡ್ತಿರ್ತಾರೆ.
ಹಾ ಅಪ್ಡೇಟ್ಸ್ ಮಾಡ್ತಾ ಇರ್ತೀರಾ? ಹಾ ಹಾ
ನಮಗೂ ಹೊರಗಡೆಯಿಂದ ಕಾಲ್ ಬರ್ತಿರುತ್ತೆ, ಅದನ್ನ ಫಾಲೋ ಅಪ್ ಮಾಡೋಕ್ಕೆ ಇವ್ರು ಫಾಲೋ ಅಪ್ ಇವ್ರು ಸೇಲ್ಸಿಗೆ ಇರ್ತಾರೆ, ಅವ್ರು ಸರ್ವಿಸ್ ಅವರು, ಇವ್ರು ನಮ್ಮ ಕ್ಯಾಶಿಯರ್.
ಹೊರತಾರೆ. ಹಾ ಹಾ ಕ್ಯಾಶಿಯರ್. ನಮಸ್ ನಮಸ್ಕಾರ ಕ್ಯಾಶಿಯರ್ ಅವರಿಗೆ.
ಇನ್ನ ನೀವು ಮುಂದೆ ಹೋದ್ರೆ
ಏನ್ ನಿಮ್ಮ ಹೆಸರು?
ರಂಜಿತ್.
ರಂಜಿತ್. ಬಹಳ ಮುಖ್ಯ ಕ್ಯಾಶಿಯರ್ ಅವ್ರು. ಹಂಗಾಗಿ ನಿಮ್ಮ ಹೆಸರೇನ್ರಿ?
ಭವಾನಿ.
ಅಲ್ಲಿ ನೋಡಿ, ನಿಮ್ಮ ಹೆಸರೇನ್ರಿ?
ಭವಾನ. ಯಮುನಾ.
ಯಮುನಾ. ಓಕೆ.
ಇನ್ನ ನೀವು ಮುಂದೆ ಹೋದ್ರೆ ನಮ್ಮ
ಓ, ಇದು Service department.
ಸರ್ವಿಸ್ ಡಿಪಾರ್ಟ್ಮೆಂಟ್. ಇದು ಬಂದು ಸರ್ವಿಸ್ ಡಿಪಾರ್ಟ್ಮೆಂಟ್ ಅಂತ ಇರುತ್ತೆ. ಇಲ್ಲಿ ನಾಲ್ಕು ರ್ಯಾಂಪ್ಗಳಿರುತ್ತೆ, ಒಂದು ಎರಡು ಮೂರು ನಾಲ್ಕು.
ಹಾ ಹಾ ಹಾ
ನಾಲ್ಕು ರ್ಯಾಂಪ್ಗಳಲ್ಲಿ ನಿಮಗೆ ಸರ್ವಿಸ್ ಟೆಕ್ನಿಷಿಯನ್ಗಳಿರ್ತಾರೆ. ಅವ್ರವ್ರದ್ದೇ ಆದ ರ್ಯಾಂಪ್ಗಳಿರುತ್ತೆ, ಅವ್ರವ್ರೇ ರ್ಯಾಂಪ್ಗಳನ್ನ ಹ್ಯಾಂಡಲ್ ಮಾಡಬೇಕು. ಆ ರ್ಯಾಂಪಿಗೆ ಬಂದು ಅವನು ಮಾತ್ರ ಅದನ್ನ ಹ್ಯಾಂಡಲ್ ಮಾಡೋಕೆ ನಾಲ್ಕು ಸಿಸ್ಟಮ್ಗಳು ಇಲ್ಲಿ ಇರ್ತವೆ.
ಹಾ ಇರ್ತವೆ.
ಇದು ಬಂದು ನಮ್ಮ ಸ್ಪೇರ್ಸ್ ಡಿಪಾರ್ಟ್ಮೆಂಟ್.
ಹಾ
ಸ್ಪೇರ್ಸ್ ಏನೇ ಇದ್ರು ಇಲ್ಲಿಂದ ತಗೊಂಡು ಇಲ್ಲಿ ಏನು ಬೇಕಾಗುತ್ತೆ ಅದನ್ನ ಇಲ್ಲಿಂದ ತಗೊಂತಾರೆ.
ಹಾ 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 ಸೊ ಇವರೆಲ್ಲ ಮೆಕ್ಯಾನಿಕ್ಗಳಲ್ವಾ?
ಇವರೆಲ್ಲ ವೆಲ್ ಟ್ರೈನ್ ಮೆಕ್ಯಾನಿಕ್ ಆಲ್ರೆಡಿ ಎಲ್ಲ ಎಲ್ಲ ಅವ್ರಿಗೆ ಏನು ಟ್ರೈನಿಂಗ್ ಅಲ್ಲಿ ಕೊಡಬೇಕಾಗಿತ್ತು.
ಹಾ
ಬೆಂಗಳೂರಲ್ಲಿ ಎರಡು ಬಾರಿ ಟ್ರೈನಿಂಗ್ ಗಳನ್ನ ಮುಗಿಸ್ಕೊಂಡ್ ಬಂದಿದ್ದಾರೆ.
ಹಾ
ಸೊ ಒಳ್ಳೆ ಜೆನ್ಯೂನ್ ಆಗಿ ವರ್ಕ್ ಮಾಡುವಂಥ ಟ್ರೈನಿಂಗ್ ಅನ್ನು ನಾವು ಮೆಕ್ಯಾನಿಕ್ಗಳನ್ನ ಇಟ್ಕೊಂಡು.
ನೋಡಿ ಮಾಡಿದಿರಿ. ಸ್ನೇಹಿತರೆ, ಈಗ ನೋಡ್ತಿದ್ದೀರಿ, ಈಗ ನಾಳೆ ಆರಂಭಗೊಳ್ಳುವ ಒಂದು ಆ ರಾಯಲ್ ಎನ್ಫೀಲ್ಡ್ ನ ಇಲ್ಲಿ ಕೆಲಸ ಮಾಡುವಂತಹ ಶೋರೂಮ್ ಕೆಲಸ ಮಾಡುವಂತಹ ನೌಕರರು ಇಲ್ಲಿ ನೀವು ಕಾಣ್ತಾ ಇದ್ದೀರಾ. ಏಕಕಾಲದಲ್ಲಿ ಪುರುಷರು ಮತ್ತು ಪುರುಷ ಇವರು ಕೂಡ ಇದ್ದಾರೆ, ಮಹಿಳೆಯರು ಕೂಡ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆ ಈಗಾಗಲೇ ನಾನು ಮೊದ್ಲು ಈ ಮೊದಲೇ ಹೇಳಿದೆ, ಆ ಬಹಳ ಮುಖ್ಯವಾಗಿ ದೇಶದಲ್ಲಿ ನಿರುದ್ಯೋಗ ಸಮಸ್ಯೆ ಕಾಡ್ತಾ ಇರೋದು. ಆ ನಮ್ಮ ಯುವಕರಿಗೆ ಉದ್ಯೋಗ ಕೊಡುವುದು ಆ, ಪ್ರತಿ ಸರ್ಕಾರದ ಒಂದು ಆದ್ಯ ಕರ್ತವ್ಯ. ಆದ್ರೆ ಕಳೆದ ಹಲವಾರು ವರ್ಷಗಳಿಂದ ಈ ದೇಶದಲ್ಲಿ ನಿರುದ್ಯೋಗ ಸಮಸ್ಯೆ ಬಹಳ ಕಾಡ್ತಾ ಇದೆ. ಆದ್ರೆ ಇಂಥ ಒಂದು ಪುಟ್ಟ ಸಂಸ್ಥೆ ಇವತ್ತು ಆ ಕನಿಷ್ಠ ಆದ್ರೂ ಒಂದು ನೂರಾರು ಜನರಿಗೆ ಕೆಲಸ ಕೊಡುವಂತ ಒಂದು ಕೆಲಸವನ್ನ ರಾಯಲ್ ಬಿಲ್ಡರ್ಸ್ ಕಳೆದ ಹತ್ತು ವರ್ಷದಿಂದ ಮಾಡ್ಕೊಂಡು ಬಂದಿದೆ. ಈಗ ತನ್ನ ಹೊಸ ಒಂದು ಆ ಸಾಹಸ ಸಾಹಸಕ್ಕೆ ಕೈ ಹಾಕಿ ಇವತ್ತು ಎಲ್ಲ ನೋಡಿದ್ರಿ ನೀವು, ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು ಹದಿಮೂರು ಹದಿನೈದು ಇಪ್ಪತ್ತು ಜನ ಹತ್ತತ್ರ ಇಲ್ಲಿ ಕೆಲಸಕ್ಕೆ ಇದ್ದಾರೆ. ನಾಳೆ ಕೂಡ ಇನ್ನೂ ಹೆಚ್ಚು ಹೆಚ್ಚು ಜನ ಅಲ್ಲಿ ಆಗ್ಬಹುದು. ಇವರ ಒಂದು ಈ ಒಂದು ವಿಶೇಷವಾದಂತ ಪ್ರಯತ್ನಕ್ಕೆ ಆ, ನಮ್ಮ ಚಾರ್ವಾಕ ಸುದ್ದಿವಾಹಿನಿ ಮತ್ತು ಸುದ್ದಿ ಸಹ್ಯಾದ್ರಿ ಸುದ್ದಿವಾಹಿನಿ ಅಭಿನಂದಿಸುತ್ತೆ ಮತ್ತು ಶುಭ ಕೋರುತ್ತೆ. ಇವರಿಗೆ ಈ ಒಂದು ಉದ್ಯೋಗದಲ್ಲಿ ಇವರಿಗೆ ಒಳ್ಳೇದಾಗ್ಲಿ. ರಾಯಲ್ ಬಿಲ್ಡರ್ಸ್ ಸಂಸ್ಥೆ ಇನ್ನಷ್ಟು ಹೆಚ್ಚೆಚ್ಚು ಯುವಕರಿಗೆ ಕೆಲಸ ಕೊಡುವಂತಾಗ್ಲಿ ಮತ್ತು ಇದೇ ಒಂದು ಬ್ರಾಂಚ್ಗಳು ಆ, ಸಾಗರದ ಹೊರ ತಾಲೂಕುಗಳಲ್ಲೂ ಕೂಡ ಇವರ ಫ್ರಾಂಚೈಸಿಯಲ್ಲೇ ಆ, ತೆರೆಯುವಂತಾಗ್ಲಿ ಅಂತ ಹಾರೈಸುತ್ತೆ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ. ಆ, ನನ್ನೊಂದಿಗೆ ಆ, ಸುದ್ದಿ ಸಹ್ಯಾದ್ರಿ ಸಂಪಾದಕ ಅಂತ ರಾಘವೇಂದ್ರ ತಾಲೂಕು. ನಮಸ್ತೆ.